ಮುತಾಲಿಕರು ಮೈಸೂರು ಕಾರ್ಯಾಲಯಕ್ಕೆ ಹೋದಾಗ ನಾನು ಭೇಟಿ ಮಾಡಿದ ಮೂರನೇ ವ್ಯಕ್ತಿ ಪ್ರಮೋದ್ ಮುತಾಲಿಕರು. ಆಗ ಮೈಸೂರು ವಿಭಾಗದ ವಿಭಾಗ್ ಕಿಶೋರ್ ಕಾರ್ಯ ಪ್ರಮುಖ ಇದ್ರು. ಅವ್ರು ಏನಿದ್ರು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಎರಡು ವರ್ಷ ನಾವು ಒಂದೇ ಕಾರ್ಯಾಲಯದಲ್ಲಿದ್ದೋ, ಎರಡು ವರ್ಷ ಒಟ್ಟಿಗೆ ಕೆಲಸ ಮಾಡ್ತಿದ್ದೋ ಅಂತಾರೆ. ಅದಾದ್ಮೇಲೆ ಅವ್ರು ಬಜರಂಗ ದಳಕ್ಕೆ ಹೋದ್ರು, ಬಜರಂಗ ದಳದಲ್ಲಿ ಕೆಲಸ ಮಾಡಿದ್ರು. ಸುನಿಲ್ ತರದ ಅನೇಕ ಕಾರ್ಯಕರ್ತರನ್ನ ಬೆಳೆಸಿದ್ರು ಅಂತಾರೆ. ಮತ್ತೆ ಹೇಳ್ತೀನಿ ಒಂದ್ಸಲಿ, ಸುನಿಲ್ ತರದ ಅನೇಕ ಕಾರ್ಯಕರ್ತರನ್ನ ಬೆಳೆಸಿದ್ರು. ಅವ್ರು ಬೆಳೆಸಿದಂಥ ಸಂದರ್ಭದಲ್ಲಿ ನಾನು ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ತಿದ್ದೆ ಅಂತಾರೆ. ನಾಲ್ಕಾಣೆ ಕೃತಜ್ಞತೆ ಸುನಿಲ್ಗೂ ಅವ್ರ ಪರವಾಗಿ ಇದ್ದೇ ಇರುತ್ತೆ ಅಂತಾರೆ. ಹಾಗೆ ನನ್ನ ಜೊತೆಗೆ ನಾನು ಪ್ರಚಾರಕ್ಕಾಗಿ ಹೋದಾಗ ನನ್ನ ಎದುರಿಗೆ ಹಿರಿಯ ಪ್ರಚಾರಕ್ಕಾಗಿದ್ದಂಥ ಒಬ್ಬ ವ್ಯಕ್ತಿ, ತನ್ನ ಬೆಳವಣಿಗೆಗೆ ನಾಲ್ಕಾಣೆಯಷ್ಟು ಸಹಾಯಕ್ಕಾಗಿದ್ದಂಥ ಒಬ್ಬ ವ್ಯಕ್ತಿ, ಒಂದು ಆಂದೋಲನವನ್ನ ರಾಜ್ಯದಲ್ಲಿ ಕಟ್ಟಿರ್ತಕ್ಕಂಥ ವ್ಯಕ್ತಿ. ಆದ್ರೆ ಪಕ್ಷದ ಸೀಮೆಯನ್ನ ಗಡಿಯನ್ನ ದಾಟಿ ಒಬ್ಬ ವ್ಯಕ್ತಿಯಾಗಿ ಅಭ್ಯರ್ಥಿಯಾಗಿ ಬಂದು ನಿಂತ್ಕೊಂಡಾಗ ನಮಗೇನು ಅನ್ನಿಸ್ಬೇಕು ಅಂತ ಕೇಳಿದ್ರೆ ಯಾರಿಗೂ ಏನು ಅನ್ನಿಸ್ಲಿಲ್ಲ. ಕಾರ್ಕಳದ ಯಾವುದೇ ಕಾರ್ಯಕರ್ತರಿಗೂ ಪ್ರಶ್ನೆ ಬರಲಿಲ್ಲ. ಯಾಕಂದ್ರೆ ಅಲ್ಲೊಂದು ವಿಚಾರದ ಸೀಮೆ ಇದೆ, ಅಲ್ಲೊಂದು ಸಂಘಟನೆ ಸೀಮೆ ಇದೆ. ಆ ಸಂಘಟನೆಯ ಗಡಿ ದಾಟಿದ ನಂತರ ನಮ್ಗೆ ಉಳಿದಿದ್ದೆಲ್ಲವೂ ಕೂಡ ನಿಧಾನಕ್ಕೆ ಗೌಣ ಆಗ್ಲಿಕ್ಕೆ ಶುರು ಆಗತ್ತೆ. ಸ್ವಲ್ಪ ಗ್ಲಾನಿ ಇರ್ಬೋದು, ಆದ್ರೆ ಅದು ಗ್ಲಾನಿ ಕ್ರಿಯೆಯಲ್ಲಿ ಪರಿವರ್ತಿತ ಆಗ್ಬಾರ್ದು. ಹಾಗೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲಿ ಈ ತರದ ಅನೇಕ ಘಟನೆಗಳು ನಡೀತಾ ಹೋಗ್ತಾವಂತಾರೆ. ಒಂದು ಸಂಘಟನೆಯ ವಿಸ್ತಾರದಲ್ಲಿ, ಒಂದು ಸಂಘಟನೆಯ ನಿರಂತರತೆಯಲ್ಲಿ ಈ ತರದ ಹತ್ತಾರು ಪ್ರಸಂಗಗಳು ಬರ್ತಾವಂತೆ, ಹತ್ತಾರು ಪ್ರಸಂಗಗಳು ಬರುತ್ತಂತೆ. ಆದ್ರೆ ಸಂಘಟನೆ ಮತ್ತು ಕಾರ್ಯಕರ್ತನ ಮಾನಸಿಕತೆ, ಆತನ ಬದ್ಧತೆ, ಇವೆರಡರ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷ ಇಲ್ಲಿವರೆಗೆ ಈ ತರದ ಅನೇಕ ಸಂಗತಿಗಳನ್ನ ದಾಟ್ಕೊಂಡು ನಾವು ಮುಂದೆ ಹೋಗಿದ್ದೀವಿ. ಈ ತರದ ಅನೇಕ ಸಂಗತಿಗಳನ್ನ ದಾಟ್ಕೊಂಡು ಮುಂದೆ ಹೋಗಿದ್ದೀವಿ. ನಾನು ಇಲ್ಲಿರೋರಿಗೆ ಅನವಶ್ಯಕ ಆದ್ರೂ ನೆನಪು ಮಾಡ್ತೀನಿ, ನಮ್ಮ ಮೂರು ಜನ ರಾಷ್ಟ್ರೀಯ ಅಧ್ಯಕ್ಷರು ಬಂಡಾಯ ಎದ್ರು, ಆದ್ರೆ ಸಂಘಟನೆ ಎರಡಾಗ್ಲಿಲ್ಲ. ಅತ್ಯಂತ ಸಮರ್ಥವಾಗಿರ್ತಕ್ಕಂಥ ಬಲರಾಜ್ ಮಧೋಕ್ರು ಅವರು ಪಾರ್ಟಿ ಬಿಟ್ಟು ಹೋದ್ರು, ಪಾರ್ಟಿ ಏನಾಗ್ಲಿಲ್ಲ. ಎ ಕೆ ಸುಬ್ಬಯ್ಯನವರು ನಮ್ಮ ರಾಜ್ಯದಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಒಬ್ಬಿಬ್ಬರಿಗೂ ಪರಿಚಯ ಇರ್ಬೋದು ಅವ್ರದ್ದು. ಕೆಲವರು ಇಲ್ಲಿರ್ತಕ್ಕಂಥವ್ರು ಎ ಕೆ ಸುಬ್ಬಯ್ಯನವ್ರ ಹತ್ರ ಕೆಲಸನೂ ಮಾಡಿರ್ಬೋದು. ನಮ್ಮ ಮನೆಗೂ ಎ ಕೆ ಸುಬ್ಬಯ್ಯನವರು ಬಂದಿದ್ರು. ಎ ಕೆ ಸುಬ್ಬಯ್ಯನವರು ಗಡಿ ದಾಟಿದ್ರು. ಇವತ್ತು ಭಾರತೀಯ ಜನತಾ ಪಕ್ಷ ಹಾಗೇ ಇದೆ, ಭಾರತೀಯ ಜನತಾ ಪಕ್ಷ ಬೆಳೀತಾ ಇದೆ. ಆದ್ರೆ ಇವತ್ತು ಎ ಕೆ ಸುಬ್ಬಯ್ಯನವರು, ಬಲರಾಜ್ ಮಧೋಕ್ರ ಯಾರು ಕೂಡ ಇವತ್ತಿಲ್ಲ ಅಂತಾರೆ. ಹಾಗಾದ್ರೆ ಪ್ರಮೋದ್ ಮುತಾಲಿಕರ ಸಂಬಂಧ ನನಗಿರ್ಲಿಲ್ವಾ? ಪ್ರಮೋದ್ ಮುತಾಲಿಕರ ಸಂಬಂಧ ಸುನೀಲ್ ಕುಮಾರ್ಗಿರ್ಲಿಲ್ವಾ? ಎಲ್ರಿಗೂ ಸಂಬಂಧ ಇತ್ತು ಅಂತಲೇ. ಆದ್ರೆ ಆ ಎಲ್ಲ ಸಂಬಂಧಗಳು ಯಾವ ಕಾರಣಕ್ಕೆ ಅಂತ ಕೇಳಿದ್ರೆ ಆ ಸೀಮೆಯ ಕಾರಣಕ್ಕೆ, ಆ ಸೀಮೆಯ ಕಾರಣಕ್ಕೆ, ಆ ಗೆರೆ ರೇಖೆಯ ಕಾರಣಕ್ಕೆ. ಆ ಗೆರೆಯ ದಾಟಿದ್ದಿದ್ರೆ ಅವಾಗ ಇರೋದಿಲ್ಲ ಅಂತಲೇ. ಎರಡು ದಿನ ಸ್ವಲ್ಪ ಆಚೆ ಈಚೆ ಆಗ್ಬೋದು, ಸ್ವಲ್ಪ ಗೊಂದಲ ನಿರ್ಮಾಣ ಆಗ್ಬೋದು. ಆದ್ರೆ ಗೊಂದಲವನ್ನ ತುಂಬಾ ಬೇಗ ಸರಿ ಮಾಡ್ಕೊಂಡು ಮುಂದೆ ಹೋಗ್ತಕ್ಕಂಥ ಸಂಘಟನೆ ನಮ್ದು, ತುಂಬಾ ಮುಂದೆ ಹೋಗ್ತಕ್ಕಂಥ ಸಂಘಟನೆ ನಮ್ದು. ನಮ್ದು ಒಂದೇ ಪ್ರಶ್ನೆ, ಅಧಿಕಾರದಲ್ಲಿ ಇರ್ತಕ್ಕಂಥವ್ರಿಗೆ ಅಧಿಕಾರದಿಂದ ಒಂದು ವರ್ಷನೂ ದೂರ ಇರಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಆ ಅಧಿಕಾರದಲ್ಲಿ ಅಂಥದ್ದು ಏನಿದೆ ಅಯಸ್ಕಾಂತ ಮ್ಯಾಗ್ನೆಟ್ ಅಂತ ಏನಿದೆ ಮ್ಯಾಗ್ನೆಟ್? ಇನ್ನೊಂದು ಆರು ತಿಂಗಳಿಗೋ ಇನ್ನೊಂದು ವರ್ಷಕ್ಕೋ ಅವ್ರು ಯಾವ್ದು ನ್ಯಾಯ ಅಂತ ಇದ್ದಾರೆ. ನ್ಯಾಯ ಅಂದ್ರೆ ಏನು? ಯಾವಾಗ್ಲೂ ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅನ್ನೋದು ನ್ಯಾಯವಾಗಾದ್ರೆ ನಾವೆಲ್ಲಿಗೆ ಹೋಗ್ಬೇಕು ಅಂತ?
ಯಾವಾಗಲೂ ನಿಮಗೆ ಅದು ಬೇಕು ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತ ಎಲ್ಲಿಗೆ ಹೋಗ್ಬೇಕು? ಯಾವಾಗಾದ್ರೂ ಸಾಮಾನ್ಯ ಕಾರ್ಯಕರ್ತನಿಗೂ ಒಂದು ಆಕಾಂಕ್ಷೆ ಇರುತ್ತಲ್ಲ. ಎಲ್ಲರೂ ಸಂಘಟನಾ ಕಾರ್ಯದರ್ಶಿ ಅಲ್ಲ, ನಮ್ಮಲ್ಲೂ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ನಮ್ಮಲ್ಲೂ ಕಾರ್ಯದರ್ಶಿಗಳಿದ್ದಾರೆ, ನಮ್ಮಲ್ಲೂ ಉಪಾಧ್ಯಕ್ಷರಿದ್ದಾರೆ. ಹಾಗಾದ್ರೆ ಇವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಆಕಾಂಕ್ಷೆಗಳಿಗೆ ಹಾಗಾದ್ರೆ ಏನ್ ಬೆಲೆ? ಹಾಗಾದ್ರೆ ಆರು ತಿಂಗಳು ಅದರಿಂದ ಹೊರಗಡೆ ಇರಕ್ ಆಗೋದಿಲ್ಲ ಅಂತಂದ್ರೆ ಅದು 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 ಏನಿದೆ ಹಾಗಾದ್ರೆ ಅದ್ರಲ್ಲಿ? ಆ ಚಾತಕರ ಭವನದಲ್ಲಿ ಏನಿದೆ ಅದು? ಆರು ತಿಂಗಳು ಅದರಿಂದ ಹೊರಗಡೆ ಇರಕ್ ಆಗೋದಿಲ್ಲ ಅಂತಂದ್ರೆ ಗುಟ್ಕ ಹಾಕೋರ್ಗೆ ಗೊತ್ತಿರುತ್ತದೆ ಏನು ಅಂತ, ದಿನ ಸಾರಾಯಿ ಕುಡಿಯೋರ್ಗೆ ಗೊತ್ತಿರುತ್ತದೆ ಏನು ಅಂತ, ಸಾಯಂಕಾಲ ಆರು ಗಂಟೆ ಆಗ್ತಾ ಇದ್ದಂಗೆ ಬೇಕೇ ಬೇಕು ಅಂತ ಅನ್ಸುತ್ತೆ ಅಂತ. ನಮ್ಗಿಂತವೆಲ್ಲ ಬೇಕೇ ಬೇಕು ಅಂತ ಅನ್ಸೋದೇ ಇಲ್ಲ ಅಂತದೆ. ಹಾ, ಬೇಕು, ಒಳ್ಳೇದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.